ಲಾಯರ್ ಜಗದೀಶ್ ಅದನಲ್ಲ
ಸರ್, ನಿಜಕ್ಕೂ ಅವರು ನಿಮಗೆ ನಿಮಗೆ ಏನಾಯ್ತು ಸರ್ ಮಧ್ಯೆ?
ಮತ್ತೆ ಏನಂತಂದ್ರೆ ನನ್ನ ಟ್ರೋಲ್ ಮಾಡ್ತಾನೆ ಬಂದು, ನನ್ನ ಇದು ಮಾಡ್ತಾನೆ ಅಂದ. ಅವ್ನು ಲಾಯರ್ ಅಲ್ಲ ಅಂದೆ ನಾನು. ಅವ್ನು ಲಾಯರ್ ಅಲ್ಲ ಈಗೂ ಅಂತಾನೆ, ಅವ್ನು ಲಾಯರ್ ಅಲ್ಲ, ನಾನು ಸಿ ಎಮ್ ಅಂತತಿ. ಏನು ಹುಚ್ಚರ ಹುಚ್ಚರ ಶಾಣ್ಯರ ಅಲ್ಲ. ಈಗ ಮುಂದೆ ನೆಕ್ಸ್ಟಿನ ಕರ್ನಾಟಕದ ಸಿ ಎಮ್ ಇವನ ಅಂತ. ಯಾರ್ರೀ ಸಿ ಎಮ್ಮು?
ಸರ್, ಇನ್ನೊಂದು ಒಂದು ಎಲ್ಲ ವೀಕ್ಷಕರು ಕೇಳುವಂಥ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಲಾಯರ್ ಜಗದೀಶ್ ಅವರ ಬಗ್ಗೆ ನಾಗರಾಜ್ ಕುಡಪಲಿ ಅವರ ಒಂದು ಅನಿಸಿಕೆ ಏನು?
ಹ್ಞೂ
ಅದು ಒಂದು ಸ್ವಲ್ಪ ಇದು ಆಯ್ತಲ್ಲ ಸರ್, ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಲಾಯರ್ ಜಗದೀಶು ಅವನು ಹೈಕೋರ್ಟ್ ಲಾಯರು ಅಂತ ನಾನು ತಿಳ್ಕೊಂಡಿದ್ದೆ.
ಹಾಂ ಸರ್.
ಅದು ಇಲ್ಲಿ ಬಂದಾಗ ನನ್ನ ಮನೆಗೆ ಇನ್ವೈಟ್ ಮಾಡಿದ್ದೆ, ಇದೇ ಜಾಗದ ಊಟ ಮಾಡಿಸಿ ತಿನ್ನಿಸಿ ಇಲ್ಲೇ ಸನ್ಮಾನ ಮಾಡಿ ಕಳಿಸಿದೆ. ಈಗ ನೀವು ಹೆಂಗೆ ಬಂದಿರಿ ಹಾಗೆ ಹಾಗೆ ನಾವು ಸನ್ಮಾನ ಮಾಡಿದಾಗ ಸನ್ಮಾನ ಮಾಡಿದರೆ ಅವರು ಏನು ಮಾಡಿದರು ತಿಳ್ಕೊಂಡ್ರು, ನಾನು ಭಾಳ ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡ. ಆಮೇಲೆ ಉಂಡು ಮನೆ ಜಂತಿ ಎಣಿಸ್ಬಾರ್ದು ರೀ ಸರ್. ನಾವು ಇವ್ರ ಮನ್ಯಾಗ ಒಂದು ತುತ್ತು ಉಂಡದವಿ, ಈಗ ಪೇಡೆ ತಂದಾರೆ, ಅವ್ರಿಗೆ ಎಂದೂ ನಾವು ಕೆಟ್ಟದ್ದನ್ನು ಬಯಸಬಾರ್ದು. ಈಗ ನೀವು ಬಂದಿಯಪ್ಪ ನಮ್ಮ ಮನೆಗೆ, ನಾನು ನಿಮಗೆ ಕೆಟ್ಟದ್ದು ಬಯಸಬಾರ್ದು, ನೀವು ನಮ್ಮ ನಮ್ಮ ಬಗ್ಗೆನೂ ಕೆಟ್ಟದ್ದೇ ಬಯಸ್ಬೇಕು. ನನ್ನ ಕೆಟ್ಟ ಗುಣ ಇದ್ದರೆ ಇವರ ಫ್ರೀಡಮ್. ನನ್ನ ಕೆಟ್ಟ ಗುಣ ಇದ್ದರೆ ಈಗಲೇ ಮಾತಾಡಿಬಿಡಿ ನೀವು. ನಾನು ಒಬ್ಬ ಅತ್ಯಾಚಾರಿಯಾಗಿದ್ದರೆ, ನಾನು ಯಾರ್ದಾರ ಗಂಟು ಹೊಡೆದಿದ್ರೆ, ನಾನು ಕಳ್ಳಾಗಿದ್ದರೆ, ನಾನು ದರೋಡೆ ಮಾಡಿದರೆ, ನಾನು ಭ್ರಷ್ಟಾಚಾರ ಮಾಡಿದರೆ, ನಾನು ಲಂಚ ತಗೊಂಡಿದ್ರೆ, ನಂದು ವೈಟ್ ಪೇಪರ್. ಇಡೀ ಜಗತ್ತಿನಲ್ಲಿ ಯಾರಾದರೂ ಬಂದು ನನ್ನ ಎದುರಿಗೆ ಮಾತಾಡ್ಬೋದು, ನನ್ನ ಮೇಲೆ ಕೇಸ್ ಹಾಕ್ಬೋದು. ನೀನು ಹೀಗಿದೆಯಾ, ಇಂಥರಿಂದ ಲಂಚ ತಿಂದಿದೀಯಾ, ಇಂಥವ್ರಿಗೆ ಅನ್ಯಾಯ ಮಾಡಿಯಾ, ಇಂಥವ್ರನ್ನ ರೇಪ್ ಮಾಡಿಯಾ, ಇಂಥವ್ರದ್ದು ಜಮೀನು ಹೊಡೆದೀಯಾ ಅಂತ ಹೇಳಿ ನನ್ನ ಮೇಲೆ ಕೇಸ್ ಹಾಕ್ಲಿಕ್ಕೆ ಓಪನಿಂಗ್. ನೀವು ಕೇಸ್ ಹಾಕೋದಾಗಲಿಲ್ಲದ್ರೆ ಕೆಟ್ಟದಾಗಿ ಮಾತಾಡೋರು ಮಾತಾಡ್ರಿ. ಯಾಕಂದರೆ ನಾನು ಅಷ್ಟು ಪರ್ಫೆಕ್ಟಾಗದನಿ, ನನಗೆ ಕಾಮೆಂಟ್ ಮಾಡುವಂಥ ಯಾವೂ ಇಲ್ಲ. ಸುಮ್ಮನೆ ಕಾಮೆಂಟ್ ಅಂದ್ರೆ ಏನು, ಈಗ ಸೂರ್ಯ ಓಡಂಗೆ ಓಡ್ತಿರ್ತಾನ, ನಾವು ತೂ ಅಂತ ಹೋಗಿದ್ರೆ ಸೂರ್ಯಗೆ ಹತ್ತೋದೂ ಇಲ್ಲ. ಹಾಗೆ ನನಗೆ ಕಾಮೆಂಟ್ ಮಾಡೋರು ಏನೂ ಆಗೋದಿಲ್ಲ. ಆದ್ದರಿಂದ ಲಾಯರ್ ಜಗದೀಶ್ ಅದನಲ್ಲ
ಸರ್, ನಿಜಕ್ಕೂ ಅವರು ನಿಮಗೆ ನಿಮಗೆ ಏನಾಯ್ತು ಸರ್ ಮಧ್ಯೆ?
ಮತ್ತೆ ಏನಂತಂದ್ರೆ ನನ್ನ ಟ್ರೋಲ್ ಮಾಡ್ತಾನೆ ಬಂದು, ನನ್ನ ಇದು ಮಾಡ್ತಾನೆ ಅಂದ. ಅವ್ನು ಲಾಯರ್ ಅಲ್ಲ ಅಂದೆ ನಾನು. ಅವ್ನು ಲಾಯರ್ ಅಲ್ಲ ಈಗೂ ಅಂತಾನೆ, ಅವ್ನು ಲಾಯರ್ ಅಲ್ಲ, ಅವನಿಗೆ ಸಣ್ಣದಲ್ಲ, ವೈಟ್ ಬ್ಯಾಂಡ್ ಕಟ್ಟಂಗಲ್ಲ ಅವನು. ಅದೇ ಅಲ್ಲೈತೆ ನೋಡ್ರಿ ಸಣ್ಣದದು, ಅದೇ ಅಲ್ಲಿ ಮ್ಯಾಲೆ ಇಟ್ಟಿದ್ದೇನಲ್ಲ ಸಣ್ಣದದು,
ಹಾಂ ಸರ್.
ಸರ್ಕಾರ ಕೊಟ್ಟಿರೋದು ನೋಡ್ರಿ, ಬೇಕಾದ್ರೆ ಹತ್ತಿ ತಗೋರಿ, ಅದ್ರಾಗ ಬ್ಯಾಂಡ್ ಇದೆ ಅದು ಅಲ್ಲಿ ಇಟ್ಟಿದ್ದೇನಲ್ಲ, ಅದು ನಮ್ಮ ಸರ್ಟಿಫಿಕೇಟು ಸಣ್ಣದು ಕೊಟ್ಟಿದ್ದು.
ಇಲ್ಲ ಸರ್.
ಈ ಕಡೆ ಸರ್ಟಿಫಿಕೇಟ್ ಇದೆಯಲ್ಲ ಅದು ಸಣ್ಣದು. ಈ ಸನದ್ ಅವ್ರಿಗಿಲ್ಲ. ಸನದ್ ಅಂದ್ರೆ ಲೈಸೆನ್ಸ್ ಅದಾವ, ಡಾಕ್ಟ್ರಿಕೆ ಮಾಡೋಕೆ ಹೆಂಗೆ ಸನದ್ ಕೊಡ್ತಾರಲ್ಲ ಹಂಗೆ ಮೆಡಿಕಲ್ ಇದರಿಂದ ನಮಗೆ Bar Council of India, Bar Council of ಕರ್ನಾಟಕದಿಂದ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಯೋಗ್ಯರು, ನೀವು ನ್ಯಾಯವಾದಿಯಾಗಿ ವರ್ಕ್ ಮಾಡಲಿಕ್ಕೆ ಯೋಗ್ಯರು ಅಂತ ಕೊಟ್ಟ ಸರ್ಟಿಫಿಕೇಟ್ ಅದು. ಅದನ್ನು ಅವ್ರು ಯಾವಾಗ ಕ್ಯಾನ್ಸಲ್ ಮಾಡ್ತಾರೋ ಅವಾಗಿಲ್ಲ. ಇವನು ಯಾವುದೋ ಒಂದು ಆರ್ ಟಿ ಐದೊಳಗೆ ಸುಮ್ಮನೆ L L M, F R C S, London, ಕೆಲವೊಂದು ಮೆಡಿಕಲ್ಲು ಹಾಕ್ಯಂಡಾನ, ಎಲ್ಲ ಒಂದು ಇಪ್ಪತ್ತು ಡಿಗ್ರಿ ಹಾಕ್ಯಂಡು ಒಂದು ಲೆಟ್ರೇಟ್ ಮಾಡ್ಯಾನ. ಹಾಂ, ಆಮೇಲೆ ಅದನ್ನ ಮಾಡ್ಕೊಂಡು ಏನೇನೋ ಮಾಡ್ಕೊಂಬಂದು ನನ್ನ ಗನ್ ಮ್ಯಾನ್ ಕರ್ಕೊಂಬಂದು ಮಾಡ್ತಾನೆ ಅಂದ. ಮತ್ತೆ ಮಾಡ್ತಾನೆ ಬೂಟಲ್ಲಿ ಹೊಡಿತೀನಿ ಅಂದ್ರೆ ನಾನು ಸೇವಕ.
ಅದಕ್ಕೆ ಬಾರ್ಲೇ ಮಗನ ಅಂದ ಅವನಿಗೆ. ಆ್ಯಂಡ್ ಮೋಸ್ಟ್ ಇದು ಏನು ಅವನಿಗೇನು ಒಂದು ಇದು ಇಲ್ಲ, ತಂತ್ರ ಇಲ್ಲ, ದೇಶಭಕ್ತಿ ಇಲ್ಲ, ಒಂದೇನಿಲ್ಲ. ನಾನು ಸಿ ಎಮ್ ಅಂತತಿ. ಏನು ಹುಚ್ಚರ ಹುಚ್ಚರ ಶಾಣ್ಯರ ಅಲ್ಲ. ಈಗ ಮುಂದೆ ನೆಕ್ಸ್ಟಿನ ಕರ್ನಾಟಕದ ಸಿ ಎಮ್ ಇವನ ಅಂತ. ಯಾರ್ರೀ ಸಿ ಎಮ್ಮು? ಹಾಂ, ಇವನು ಯಾರು ಸಿ ಎಮ್ಮು? ಆದ್ದರಿಂದ ಇವನು ಬಡ ಬಂಡಲ್ ಇವನು. ಆಮೇಲೆ ಹಣದ ಮೇಲೆ ವ್ಯಾಮೋಹ ಇವನಿಗೆ, ಇವನಿಗೆ ಹಣದ ಮೇಲೆ ವ್ಯಾಮೋಹ. ಹಣ ಇದ್ರೆ ಯಾರೂ ಬೇಡ, ಒಂಥರ ಇದು ಸೈಕಿಕ್, ಆಗಾಗ ಚೇಂಜು, ಆಗಾಗ ಚೇಂಜು. ನನ್ನ ಬಗ್ಗೆ ಪ್ರಶ್ನೆ ಕೇಳಿದರೆ ಏ ಅವನ ಬಗ್ಗೆ ಮಾತಾಡಲ್ಲ ನಾನು ಅಂತಾನೆ. ಅವನ ಅಷ್ಟು ದೊಡ್ಡ ಮನುಷ್ಯ ಅಲ್ಲ, ಅವನ ಬಗ್ಗೆ ಮಾತಾಡ. ಇವನು ಯಾವ ದೊಡ್ಡ ಮನುಷ್ಯ ರೀ? He has no any single validity in the Karnataka. ಏನಿಲ್ಲ ಅವನು, ಸುಮ್ಮನೆ ಅವನು ಕನ್ನಡದವನು ನಮ್ಮ ಇದು ಅನ್ನೋದು ಬಿಟ್ಟರೆ ಏನೇನೂ ಇಲ್ಲ ಅವನಿಗೆ. ಯಾವ ಬೇರು ಇಲ್ಲ, ಎಂಥದ್ದು ಇಲ್ಲ, ಯಾವ ದುಡಿಮೆನೂ ಇಲ್ಲ, ಯಾವ ಇದು ಇಲ್ಲ. ಅವನಿಗೆ ರೊಚ್ಚೆಬ್ಸಿದಾರೆ ಅವ್ರು. ಯಾವುದಾದ್ರು ಕೇಸ್ನ ಸಿಗಿಸಿ ಪಗಿಸಿ ಕ್ರಿಮಿನಲ್ ಅಂತ ಇದು ಮಾಡಿ ಕೇಸ್ನ ಅರೆಸ್ಟ್ ಮಾಡಿಸಿ ಜೈಲಿನ ಹಾಕಿಸಿ ಮಾಡಿ ಹುಚ್ಚನ್ನು ಮಾಡಿಬಿಟ್ರೆ ಅವನ್ನ. ಅದಕ್ಕೆ ಅದು ಹುಚ್ಚುಚ್ಚನಂಗೆ ಹುಚ್ಚುಚ್ಚನಂಗೆ ಮಾತಾಡ್ತೈತಿ. ಪ್ರಚಾರ ಬೇಕು ಅವನಿಗೆ, ಪ್ರಚಾರ ಮಾಡ್ಕೊಂತದಾನೆ ಇದು ಮಾಡ್ತಾರೆ ಅಷ್ಟೇ. ಅವ್ನು ಬಿಟ್ಟರೆ ಇನ್ನೇನಿಲ್ಲ ಅವನು. He has no any social message. ನಾನು ದೇವ್ರಿಗೆ ದಾನ ಮಾಡೀನಿ ನೋಡ್ರಿ, ಕ್ರಿಕೆಟ್ ಕ್ಲಬ್ನವ್ರಿಗೆ ಐದು ಸಾವಿರ ಕೊಟ್ಟನಿ, ಇಲ್ಲೆಲ್ಲ ಇವರಿಗೆ ಹಿಂದುಳಿದ ಜನ ಪ್ರತಿಯೊಂದು ನೋಡ್ರಿ. ವಾರ ಮಹರ್ಷಿ ವಾಲ್ಮೀಕಿ ಸೇವಾ ಸಂಘ ಅವ್ರಿಗೆ ಮೂರು ಸಾವಿರ ಕೊಟ್ಟನಿ. ಹಿಂಗೆ ಎಲ್ಲರಿಗೂ ಶಿಕ್ಷಣ ಸಂಸ್ಥೆ, ಜನಮುಖಿ ಶಿಕ್ಷಣ ಸಂಸ್ಥೆ, ಇಂಥ ಒಂದಿಷ್ಟು ಅದಾವು. ಮೊನ್ನೆ ಕೋರ್ಟ್ಗೆ ಹಾಜರು ಮಾಡೇನಿ ನಾನು.
ಎಲ್ಲಿ ಸರ್?
ನಾನು ಮೊನ್ನೆ ಡಿಸ್ಟಿಕ್ ಕೋರ್ಟ್ಗೆ ಹಾಜರು ಮಾಡಿದೆ. ಸರ್, ಎಲ್ಲ ಸಮಾಜಕ್ಕೂ ನಾನು ಇದನ್ನು ಕೊಡ್ತೇನೆ, ದೇಣಿಗೆ ಕೊಡ್ತೇನೆ. ಹೀಗಾಗಿ ಇದ್ರದ್ದು ಮಾತಂಗಮ್ಮನ ಗುಡಿ ಕಟ್ಟೋಕ್ಕೂ ನಮ್ಮೂರಾಗ ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ. ಹಿಂಗಾಗಿ ಯಾವ ಸಮಾಜಕ್ಕೆ ನಾನು ಯಾಕೆ ಬೈಲಿ? ಎಲ್ಲ ಸಮಾಜಕ್ಕೂ ಕೊಟ್ಟಿದ್ದೀನಿ, ಹೌದಾ?
Correct sir.
ಬಾಂಜಾರ್ ಸಮಾಜ ಅವರು, ಲಂಬಾಣಿ ಸಮಾಜ ಅವ್ರಿಗೂ ಕೊಟ್ಟಿದ್ದಾನೆ ನನ್ನ ದೇಣಿಗೆನ, ಎಲ್ಲರಿಗೂ ಕೊಟ್ಟಿದ್ದೀನಿ. ಎಲ್ಲ ಯಾವ ದೇವರು ವೀರಭದ್ರ ದೇವ್ರು ಬರಲಿ, ಮತ್ತೊಬ್ಬರು ಬರಲಿ, ಎಲ್ಲರಿಗೂ ನನ್ನ ಕೈಲಾಗಿದ್ದು ನನ್ನ ಕೈಲಾಗಿದ್ದು ದುಡ್ದು ದುಡ್ಡು ಕೊಟ್ಟಿದ್ದೀನಿ, ಎಲ್ಲರಿಗೂ ಕೊಟ್ಟು ಮುಗಿಸ್ಬಿಟ್ಟಿದ್ದೀನಿ. ಆದ್ದರಿಂದ ನನಗೆ ನಾನು ಯಾವ ಸಮಾಜದ ಮೇಲೆ ದ್ವೇಷ ಅಲ್ಲ, ಯಾವ ಧರ್ಮದ ಮೇಲೆ ದ್ವೇಷ ಅಲ್ಲ. ಇತ್ಲ ಮುಸ್ಲಿಂ ಬಂದ್ರೆ ಅವ್ರಿಗೂ ದೇಣಿಗೆ ಕೊಟ್ಟಿದ್ದೀನಿ, ನಮ್ಮ ಹಿಂದೂ ದೇವಾಲಯ ಕಟ್ಟರೆ ಅವಕ್ಕೂ ಕೊಟ್ಟಿದ್ದೀನಿ. ಹಂಗಂತೇಳಿ ನಾ ಹಿಂದೂ ವಿರೋಧಿ ಅಂದ್ರೆ ಹೆಂಗೆ? ಮುಸ್ಲಿಮರನ್ನ ಓಲೈಸ್ಕೊಂಡದಕ್ಕೆ ಒಂದು ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ಕೊಂಡದಕ್ಕೆ ಇದು ಅಪರಾಧನ? ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ಕೊಂಡದ್ದು ಅಪರಾಧ ಅಂದ್ರೆ ಇವತ್ತು ತೆಗಿತೇನೆ ನಾನು. ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ಕೊಂಡದ್ದು ಅಪರಾಧ ಅಂದರೆ ಕೋ ಕಾನೂನು ಇವತ್ತು ಮಾಡಲಿ, ಇವತ್ತು ಫೋಟೋ ತೆಗಿತೇನೆ ನಾನು. ಗಾಂಧೀಜಿ ಫೋಟೋ ಹಾಕ್ಕೊಂಡದ್ದು ಅಪರಾಧ ಅಂದರೆ, ಹಾಂ, ಇಂದಿರಾ ಗಾಂಧಿ ಫೋಟೋ ಹಾಕ್ಕೊಂಡದ್ದು ಅಪರಾಧ ಅಂದರೆ ಏನು ಇವರು ಮನುಷ್ಯರ? ಏನು ಇವರು? ನನಗೆ ಬೇಕಾದಂಥ ಅಚ್ಚುಮೆಚ್ಚಿನ ನಾಯಕರು ನಾನು ಹಾಕ್ಯಂತಾನೆ. ಏನು ಗುಡ್ಸೆಂದ ಹಾಕಿಳ್ಳೆ ಕೊಲೆಗಾರ ಭಯೋತ್ಪಾದಕಂದ? ನೋ, I don't ಅಂಥವೆಲ್ಲ ನಾನು ಹಾಕ್ಕೊಳೋದಲ್ರಿ. ದೇಶದ್ರೋಹಿಗಳ ಫೋಟೋ ನಾನು ಹಾಕ್ಕೊಳೋದಲ್ಲ, ದೇಶಭಕ್ತರ ಫೋಟೋ ಹಾಕ್ಯಂತಾನೆ. ಆದ್ದರಿಂದ ಅವನೇನು ದೇಶಭಕ್ತ ಅಲ್ಲ Jagadish. He has no any value in the Karnataka. ಅವ್ನಿಗೆ ಯಾವ ಬೆಲೆನೇ ಇಲ್ಲ. ಅವ್ನು ಸುಮ್ಮನೆ ಎಲ್ಲರಿಗೂ ಬೈಕಂದು ಹಂಗೆ ದೊಡ್ಡನಕ್ಕೆಂತ ಹೊಂಟನ ಅಷ್ಟೇ. ನಾನು ಬೈಯೋದಿಲ್ಲ ಅವನಿಗೆ, but he has no any value ಅಷ್ಟೇ ಅವನ ಬಗ್ಗೆ.